ಎಲ್ಲ ಆಧ್ಯಾತ್ಮ ಗುರುಬಂಧುಗಳಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ ನಿಖಿಲ್. ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲಾರರು. ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲಾರರು. ಬಂಧನವ ಕಳೆವ ಗುರುವಿಂಗೆ ಮಿಕ್ಕಿ ಬಂಧುಗಳುಂಟೆ ಸರ್ವಜ್ಞ ಅಂತ ಸರ್ವಜ್ಞ ಒಂದು ಮಾತನ್ನೇ ಹೇಳ್ತಾನೆ. ಇದರ ಅರ್ಥ, ಸಂಬಂಧಿಕರು ಬಂದುಂಡು ಹೋಗ್ತಾರೆ, ನಮ್ಮ ಕಷ್ಟ ಸುಖದಲ್ಲಿ ಆಗಲ್ಲ, ನಮ್ಮ ಸುಖದಲ್ಲಿ ಆಗ್ತಾರೆ, ನಮ್ಮ ಕಷ್ಟದಲ್ಲಿ ಆಗಲ್ಲ. ಆದರೆ ನಿಜವಾಗಿ ನಮ್ಮ ಈ ಸಂಸಾರದ ಬಂಧ ಏನಿದೆ, ಆ ಬಂಧನವನ್ನು ಕಳಿಲಿಕ್ಕಾಗ್ತಕ್ಕಂಥದ್ದು ಕೇವಲ ಗುರುವಿಗೆ ಮಾತ್ರ ಸಾಧ್ಯ ಅಂತ. ಈ ಒಂದು ಮಾತಿಗೆ ನಿದರ್ಶನವಾಗುವಂಥದ್ದು 68ನೇ ಕಂಚಿ ಕಾಮಕೋಟಿ ಪೀಠದ ಪೀಠಾಧಿಪತಿಯಾಗಿದ್ದಂತಹ ಶ್ರೀ ಚಂದ್ರಶೇಖರೇಂದ್ರ ಸರಸ್ವತಿ ಸ್ವಾಮಿಗಳ ಜೀವನದಲ್ಲಿ ಅವರು ತೋರಿದಂತಹ ಒಂದು ಪವಾಡ ಅನ್ನೋದಕ್ಕಿಂತ ಇದು ಪವಾಡ ಅಂತ ಹೇಳಲಿಕ್ಕೆ ಬರಲ್ಲ. ಯಾಕೆಂದರೆ ತಮ್ಮನ್ನು ನಂಬಿರ್ತಕ್ಕಂತಹ ಭಕ್ತರಿಗೆ ಗುರುವಾಗಿರ್ತಕ್ಕಂಥವನು ಅನನ್ಯವಾಗಿ ಯಾರಾದರೂ ಶಿಷ್ಯ ತನ್ನನ್ನೇ ನಂಬಿದ್ದಾಗ ಆ ಶಿಷ್ಯನನ್ನು ಯಾವ ರೀತಿ ಕೈ ಹಿಡಿದು ನಡೆಸ್ತಾರೆ ಅನ್ನೋದಕ್ಕೆ ಈ ಒಂದು ಹೇಳ್ತಕ್ಕಂಥ ಘಟನೆ ನಿದರ್ಶನ ಆಗಬಹುದಷ್ಟೆ. ಚಂದ್ರಶೇಖರೇಂದ್ರ ಸರಸ್ವತಿಗಳು ಸಾಮಾನ್ಯವಾಗಿ ಪಾದಯಾತ್ರೆ ಹೋಗ್ತಾಯಿದ್ರು. ಪಾದಯಾತ್ರೆ ಹೋಗಬೇಕಾದ್ರೆ ಬರಿಗಾಲಿನಲ್ಲಿ ಹೋಗ್ತಕ್ಕಂಥದ್ದು ಅವರ ರೂಢಿ. ಒಂದು ಸಾರಿ ಪರಮಾಚಾರ್ಯರು ಆಂಧ್ರದ ಕರ್ನೂಲಿಗೆ ಪಾದಯಾತ್ರೆ ಹೋಗಲಿಕ್ಕೆ ಹೊರಟಿರ್ತಾರೆ. ಮಳೆ ಬರಲಿ, ಗಾಳಿ ಬರಲಿ, ಮಳೆ ಗಾಳಿ ಚಳಿ ಯಾವುದನ್ನು ಕೂಡ ಲೆಕ್ಕಿಸದೆ ಅವರು ಶಿಷ್ಯರೊಡನೆ ಯಾವಾಗಲೂ ನಡೆಯುವಂಥದ್ದು ಅವರ ಪರಿಪಾಠ. ಅವರ ಜೀವನದ ಉದ್ದಕ್ಕೂ ಕೂಡ ಪಾದಯಾತ್ರೆ ಮೂಲಕವೇ ಸಂಚಾರ ಮಾಡಿರುವಂಥದ್ದು ಇತಿಹಾಸ. ಹೀಗೆ ಕರ್ನೂಲಿಗೆ ಹೋಗಬೇಕು ಅಂತೇಳಿ ಗುರುಗಳು ಜೊತೆಗೆ ಶಿಷ್ಯರು ಪಾದಯಾತ್ರೆ ಮಾಡ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಒಂದು ಗ್ರಾಮ ಸಿಗ್ತದೆ. ಆ ಗ್ರಾಮದ ಜಮೀನ್ದಾರನಿಗೆ ಶ್ರೀಗಳು ಅವರ ಊರಿಗೆ ಬರ್ತಕ್ಕಂಥ ವಿಚಾರ ತಿಳಿತದೆ. ವಿಚಾರ ತಿಳಿದ ಮೇಲೆ ಆ ಊರಿನ ಗೌಡರು ಜೊತೆಗೆ ಅಲ್ಲಿ ಇರ್ತಕ್ಕಂಥ ಮುಖ್ಯವಾಗಿ ಪ್ರಮುಖರು ಎಲ್ಲರೂ ಗ್ರಾಮಸ್ಥರೊಡನೆ ಬಂದು ಪೂರ್ಣ ಕುಂಭದಿಂದ ಗುರುಗಳನ್ನು ಸ್ವಾಗತ ಮಾಡ್ತಾರೆ. ಪೂರ್ಣ ಕುಂಭದಿಂದ ಸ್ವಾಗತ ಮಾಡಿ ಆ ಜಮೀನ್ದಾರರು ಗುರುಗಳಲ್ಲಿ ಬಿನ್ನಹ ಮಾಡ್ಕೋತಾರೆ, ವಿನಂತಿ ಮಾಡ್ಕೋತಾರೆ, ನೀವು ಸ್ವಲ್ಪ ದಿನಗಳು ನಮ್ಮ ಗ್ರಾಮದಲ್ಲೇ ತಂಗಬೇಕು, ವಾಸ್ತವ್ಯ ಹೂಡಬೇಕು, ವಾಸ್ತವ್ಯ ಹೂಡಿ ನಮ್ಮನ್ನು ಪಾವನ ಮಾಡಬೇಕು ಅಂಥೇಳಿ ಆ ಊರಿನ ಜಮೀನ್ದಾರರು ವಿನಂತಿ ಮಾಡಿಕೊಂಡಾಗ ಗುರುಗಳು ಆತನ ಮಾತಿಗೆ ತಲೆಯಾಡಿಸಿ, ಆಯಿತು, ನಾನು 21 ದಿನ ಈ ಗ್ರಾಮದಲ್ಲಿ ಇರ್ತೀನಿ ಅಂತೇಳಿ ಮಾತನ್ನು ಕೊಡ್ತಾರೆ. ಈ ಮಾತನ್ನು ಕೇಳಿದ ಮೇಲೆ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆಲ್ಲ ಒಂದು ರೀತಿ ಸಡಗರ, ಒಂದು ರೀತಿ ಸಂಭ್ರಮ ಆಗ್ತದೆ. ಯಾಕೆಂತೇಳಿದರೆ ಎಲ್ಲ ಗುರುಗಳಂತೆ ಅಲ್ಲ ಚಂದ್ರಶೇಖರೇಂದ್ರ ಸರಸ್ವತಿ ಗುರುಗಳು. ಬಹುತೇಕ ಎಲ್ರಿಗೂ ಗೊತ್ತಿರಲ್ಲ ಅನ್ಕೋತೀನಿ ಚಂದ್ರಶೇಖರೇಂದ್ರ ಸರಸ್ವತಿಗಳ ಬಗ್ಗೆ. ಅವರು ನಡೀತಕ್ಕಂಥ ದೇವರು ಅಂತಲೇ ಹೆಸರಾಗಿರುವಂಥವ್ರು. ಆ ಭಾಗದಲ್ಲಿ, ತಮಿಳುನಾಡಿನ ಭಾಗದಲ್ಲಿ ಅವರನ್ನು ನಡ್ಕೊಳ್ಳುವಂಥವ್ರು ಲಕ್ಷಾಂತರ ಜನ ಇದ್ದಾರೆ. ಈಗಲೂ ಕೂಡ ಅವರು ದೇಹ ಬಿಟ್ಟು ಸುಮಾರು ದಿನ ಆಗಿದ್ರೂ ಕೂಡ ಈಗಲೂ ಕೂಡ ಅವರನ್ನು ನಡ್ಕೊಳ್ತಕ್ಕಂಥವ್ರು, ಅವರ ಸಮಾಧಿ ಇರ್ತಕ್ಕಂತಹ ಸ್ಥಳಕ್ಕೋಗಿ ಭೇಟಿ ಕೊಡ್ತಕ್ಕಂಥವ್ರೇನು ಕಡಿಮೆ ಆಗಿಲ್ಲ. ಅವ್ರ ಬಗ್ಗೆ ಪ್ರತ್ಯೇಕವಾಗಿ ಇನ್ನೊಂದು ವಿಡಿಯೋದಲ್ಲಿ ನಾನು ಮಾಡಿ ತಿಳಿಸ್ತೇನೆ. ಊರಿಗೆ ಊರೇ ಸಂಭ್ರಮ ಪಡ್ತದೆ. ಸ್ವಾಮಿಗಳಿಗೆ ಬೇಕಾಗಿರ್ತಕ್ಕಂತಹ ಸೌಕರ್ಯಗಳ ಪೂರೈಕೆಗೆ ಅಲ್ಲಿರ್ತಕ್ಕಂಥ ಹೆಣ್ಮಕ್ಳು, ಗಂಡ್ಮಕ್ಳು ಎಲ್ಲರೂ ಕೂಡ ಮಾಡಬೇಕಾಗಿರ್ತಕ್ಕಂತಹ ಸೌಕರ್ಯಗಳ ಬಗ್ಗೆ ಗಮನ ಹರಿಸ್ತಾರೆ. ಹೆಣ್ಮಕ್ಳೆಲ್ಲ ಗುರುಗಳು ತಂಗ್ತಕ್ಕಂತಹ ಸ್ಥಳವನ್ನು ತೊಳೆದು ರಂಗೋಲಿಗಳನ್ನು ಹಾಕಿ ಸ್ವಚ್ಛ ಮಾಡುವಂತಹ ಕೆಲಸವನ್ನು ಮಾಡೋದರಲ್ಲಿ ಬ್ಯುಸಿಯಾಗಿದ್ದರೆ, ಅಲ್ಲಿರ್ತಕ್ಕಂಥ ಯುವಕರು, ವಯಸ್ಸಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಆ ಇಡೀ ಊರಿಗೆ ತಳಿರು ತೋರಣಗಳನ್ನು ಅಲಂಕಾರ ಮಾಡಿ ಆ ಗುರುಗಳು ತಂಗಿರುವಂತಹ ಆ ಸ್ಥಳದಲ್ಲಿ ಹಾಲು, ತುಪ್ಪ, ತರಕಾರಿ, ದಿನಸಿ ಈ ರೀತಿ ಎಲ್ಲ ಸೌಕರ್ಯಗಳನ್ನು ಮಾಡ್ತಾರೆ. ನಿಜವಾಗ್ಲೂ ಕೂಡ ಪರಮಾಚಾರ್ಯರು ನಮ್ಮ ಊರಿಗೆ ಬಂದಿರತಕ್ಕಂಥದ್ದು ಅದೃಷ್ಟವೇ ಅನ್ನುವಂತಹ ನಿಟ್ಟಿನಲ್ಲಿ ಆ ಊರಿನ ಗ್ರಾಮಸ್ಥರು ಸಡಗರದಿಂದ ಎಲ್ಲ ರೀತಿಯ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಆ ಆಶ್ರಮದ ಆಡಳಿತದ ಮುಖ್ಯಸ್ಥರಿಗೆ ಒಂದು ರೀತಿ ತಲೆನೋವಾಗ್ತದೆ. ಯಾಕೆಂತೇಳಿದರೆ ಗುರುಗಳಿಗೆ ಪ್ರತಿನಿತ್ಯವೂ ಕೂಡ ಚಂದ್ರಮೌಳೇಶ್ವರನ ಪೂಜೆಗೆ ಒಂದು ಬುಟ್ಟಿ ಬಿಲ್ವಪತ್ರೆ ಹೂವು ಬೇಕು. ಆದರೆ ಅಲ್ಲೆಲ್ಲೂ ಕೂಡ ಬಿಲ್ವಪತ್ರೆ ಹೂವು ಇರಲ್ಲ. ಈ ವಿಚಾರವನ್ನು ಜಮೀನ್ದಾರ್ಗೂ ಹೇಳ್ತಾರೆ. ಜಮೀನ್ದಾರರು ಕೂಡ ಸಾಕಷ್ಟು ಆಳುಗಳನ್ನು ಕಳಿಸಿ ಹತ್ರ ಇರತಕ್ಕಂತಹ, ಸುತ್ತಮುತ್ತ ಇರತಕ್ಕಂತಹ ಎಲ್ಲ ಭಾಗದಲ್ಲಿಯೂ ಕೂಡ ಎಲ್ಲಿಯಾದರೂ ಕೂಡ ಬಿಲ್ವಪತ್ರೆ ಮರ ಇದೆಯೇ ಅನ್ನುವಂಥದ್ದನ್ನು ಪರೀಕ್ಷೆ ಮಾಡಿಕೊಂಡು, ಜೊತೆಗೆ ಇದ್ದರೆ ಅದನ್ನು ತರಲಿಕ್ಕೆ ಕಳಿಸಿದ್ರು ಕೂಡ ಎಲ್ಲೂ ಕೂಡ ಬಿಲ್ವಪತ್ರೆ ಮರ ಇರತಕ್ಕಂಥದ್ದು ಗೋಚರ ಆಗಲ್ಲ. ಇದು ಒಂದು ರೀತಿ ಆಶ್ರಮದ ಆಡಳಿತ ಮುಖ್ಯಾಧಿಕಾರಿಗೆ ತಲೆನೋವಾಗ್ತದೆ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, 21 ದಿನವೂ ಕೂಡ ಗುರುಗಳು ಈ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಆದರೆ ಬಿಲ್ವಪತ್ರೆ ಸಿಗ್ತಾ ಇಲ್ಲ. ಗುರುಗಳು ಬಿಲ್ವಪತ್ರೆ ಸಿಗಲಿಲ್ಲ ಅಂತೇಳಿದರೆ ಪೂಜೆ ಆಗಲ್ಲ. ಪೂಜೆ ಆಗಲಿಲ್ಲ ಅಂತೇಳಿದರೆ ಗುರುಗಳು ಪ್ರಸಾದ ಸ್ವೀಕಾರ ಮಾಡಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ದರ ಅದೊಂದು ರೀತಿ ಸಂದಿಗ್ಧವಾಗಿರ್ತಕ್ಕಂತಹ ಪರಿಸ್ಥಿತಿ ಜಮೀನ್ದಾರಿಗೆ ಮತ್ತು ಆಡಳಿತ ಮುಖ್ಯಸ್ಥರಿಗೆ. ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ಒಂದು ರೀತಿ ಶಿಷ್ಯರಿಗೆ ಭಯ ಮತ್ತು ನಡುಕ, ಮುಖ ಬಾಡಿಸ್ಕೊಂಡೇ ನಿಂತಿರ್ತಾರೆ. ಆದರೆ ಯಥಾಸ್ಥಿತಿ ಪರಮಾಚಾರ್ಯರು ಆ ದಿನ ಎದ್ದು ದನದ ಕೊಟ್ಟಿಗೆಯಲ್ಲಿ, ಹಸುಗಳ ಕೊಟ್ಟಿಗೆಯಲ್ಲಿ ಕುಳಿತು ಮೌನವಾಗಿ ಧ್ಯಾನವನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಗುರುಗಳು ಹೆಚ್ಚು ಕಾಲ ದನದ ಕೊಟ್ಟಿಗೆಯಲ್ಲಿ, ಹಸುಗಳು ಇರತಕ್ಕಂತಹ ಜಾಗದಲ್ಲಿ ಎಲ್ಲ ಹೆಚ್ಚು ಕಾಲ ಕಳೀತಾ ಇದ್ದಂಥದ್ದು ಹಸುಗಳು ಇದ್ದಂತಹ ಕೊಟ್ಟಿಗೆಯಲ್ಲಿ. ಅತ್ಯಂತ ಪ್ರಭಾವಿ ರಾಜಕಾರಣಿಯಾಗಿದ್ದಂತಹ ಆಗಿನ ಪ್ರಧಾನಮಂತ್ರಿಯಾಗಿದ್ದಂತಹ ಇಂದಿರಾ ಗಾಂಧಿಯವರು ಕೂಡ ಆ ದನದ ಕೊಟ್ಟಿಗೆಯಲ್ಲೇ ಸ್ವಾಮಿಗಳನ್ನು ದರ್ಶನ ಮಾಡಿದರು. ರಾಷ್ಟ್ರಾಧ್ಯಕ್ಷರಾಗಿದ್ದಂತಹ ನೀಲಂ ಸಂಜೀವ ರೆಡ್ಡಿಯೂ ಕೂಡ ಅವರನ್ನು ಅಲ್ಲೇ ದರ್ಶನ ಮಾಡಿದರು. ಗುರುಗಳು ಜೀವನದುದ್ದಕ್ಕೂ ಕೂಡ ಸಾಮಾನ್ಯರಿಗೆ ಬೇರೆ, VIPಗಳಿಗೆ ಬೇರೆ ದರ್ಶನವನ್ನು ಕೊಡ್ತಾ ಇರಲಿಲ್ಲ. ಎಲ್ಲರಿಗೂ ಕೂಡ ಒಂದೇ ರೀತಿ ದರ್ಶನವನ್ನು ಕೊಡ್ತಾಯಿದ್ರು. ತಾರತಮ್ಯ ಆಗಲಿಕ್ಕೆ ಎಲ್ಲೂ ಕೂಡ ಅವರು ಬಿಡಲಿಲ್ಲ. ಬೆಳಿಗ್ಗೆ 11:30 ಸಮಯ ಗುರುಗಳ ಧ್ವನಿಯನ್ನು ಏರಿಸಿ ಕೇಳ್ತಾರೆ, ಬಿಲ್ವಪತ್ರೆ ಬಂತ ಅಂತ. ಅಷ್ಟರಲ್ಲಿ ಹೊರಗಡೆ ಜಗಲಿ ಹತ್ರ ಯಾರೋ ಒಬ್ಬ ಶಿಷ್ಯ ಬಂದು ಹೇಳ್ತಾರೆ, ಗುರುಗಳೇ ಬಿಲ್ವಪತ್ರೆ ಬಂದಿದೆ ಅಂತ. ಆಗ ಎಲ್ಲರ ಮುಖದಲ್ಲಿ ಸ್ವಲ್ಪ ಮಂದಹಾಸ ಬರ್ತದೆ. ಬಿಲ್ವಪತ್ರೆ ಹೇಗೋ ಬಂತಲ್ಲ ಇವತ್ತಿನ ಪೂಜೆಗೆ ಅಂತೇಳಿ ಶ್ರೀಗಳು ಪೂಜೆಯನ್ನು ಸಾಂಗವಾಗಿ ಮಾಡ್ತಾರೆ. ಶ್ರೀಗಳ ಭಿಕ್ಷೆಯ ನಂತರ ಊರಿನವ್ರಿಗೆಲ್ಲರೂ ಕೂಡ ಪ್ರಸಾದವೂ ಕೂಡ ಆಗ್ತದೆ. ಮತ್ತು ಮಾರನೇ ದಿನವೂ ಕೂಡ ಇದೇ ಸಮಸ್ಯೆ. ನಾಳೆ ಇವತ್ತೇನೋ ಪೂಜೆ ಆಯಿತು, ನಾಳೆ ಬಿಲ್ವಪತ್ರೆ ಪೂಜೆಗೆ ತರ್ತಕ್ಕಂಥವ್ರು ಯಾರು, ತರೋದಾದರೂ ಹೇಗೆ ಅಂತ. ಮತ್ತು ಯಾರೋ ಅಜ್ಞಾತವಾಗಿ ಹೊರಗಡೆ ಜಗುವಿನಲ್ಲಿ ಬುಟ್ಟಿಯ ತುಂಬ ಹಚ್ಚ ಹಸುರಿರ್ತಕ್ಕಂತಹ ಎಲ್ಲೂ ಕೂಡ ಯಾವ ಭಾಗದಲ್ಲೂ ಕೂಡ ಬಿಲ್ವಪತ್ರೆ ಯಾವ ಭಾಗದಲ್ಲೂ ಕೂಡ ಮುಕ್ಕಾಗದೇ ಇರತಕ್ಕಂತಹ ಬಿಲ್ವಪತ್ರೆಯನ್ನು ತಂದು ಇಟ್ಟು ಹೋಗಿರ್ತಾರೆ. ಅಂತೂ ಆಡಳಿತಾಧಿಕಾರಿಗೆ ಒಂದು ರೀತಿ ನೆಮ್ಮದಿ, ಒಂದು ರೀತಿ ಧೈರ್ಯ ಸಿಗ್ತದೆ. ಯಾಕೆಂತೇಳಿದರೆ ಹೇಗೋ ಯಾರೋ ತಂದು ಕೊಟ್ಟರು, ಹೇಗೋ ಬಿಲ್ವಪತ್ರೆ ಸಿಗ್ತಾ ಇದೆಯಲ್ಲ ಅಂತೇಳಿ. ಪರಮಾಚಾರ್ಯರು ಆಡಳಿತಾಧಿಕಾರಿಯನ್ನು ಕರೀತಾರೆ. ಕರೆದು ಯಾರು ಈ ಬಿಲ್ವಪತ್ರೆಯನ್ನು ತರ್ತಾ ಇದ್ದಾರೆ ಅವರನ್ನು ನನ್ನ ಬಳಿಗೆ ಕರ್ಕೊಂಡು ಬನ್ನಿ ಅಂತೇಳಿ. ಆಯಿತು ಅಂತೇಳಿ ಆಡಳಿತಾಧಿಕಾರಿ ಅವರಲ್ಲೂ ಕೂಡ ನಾಳೆ ಯಾರು ಬರ್ತಾರೆ, ಯಾರು ತಗೊಂಡು ಬರ್ತಾರೆ ಅವರನ್ನು ಕಾದು ಕುಳಿತು ಗುರುಗಳ ಹತ್ರ ಕರ್ಕೊಂಡು ಬರಬೇಕು ಅಂತೇಳಿ ಕಾದು ಕುಳಿತಿರ್ತಾರೆ. ಮಾರನೇ ದಿನ ಆಡಳಿತಾಧಿಕಾರಿಯವರು ಹೊರಗಡೆಯೇ ಕಾದು ಕುಳಿತಿರಬೇಕಾದರೆ 16, 15, 16 ಹರಿಯದ ಒಬ್ಬ ಹುಡುಗ ಹಳೆಯ ಮಾಸಲು ಬಟ್ಟೆ, ಕೊಳೆಯಾಗಿರ್ತಕ್ಕಂತಹ ಬಟ್ಟೆಯನ್ನು ಹಾಕೊಂಡು ತಲೆ ಮೇಲೆ ಬಿಲ್ವದ ಬುಟ್ಟಿಯನ್ನು ಹೊತ್ಕೊಂಡು ಬಂದು ಜಗುಲಿಯ ಮೇಲೆ ಇಟ್ಟು ಅದನ್ನು ಹೊರಡಲಿಕ್ಕೆ ಸಿದ್ಧನಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ಮಠದ ಆಡಳಿತಾಧಿಕಾರಿಯವರು ಹುಡುಗನ ಹೆಗಲ ಮೇಲೆ ಕೈಯನ್ನು ಹಾಕಿ, ಏನಪ್ಪ ನೀನೇ ದಿನವಾಗಲೂ ಕೂಡ ಬಿಲ್ವಪತ್ರೆಯನ್ನು ತಂದಿಟ್ಟು ಹೋಗ್ತಾ ಇದ್ದನೋ ನೀನೇನಾ ಅಂತ ಕೇಳ್ತಾರೆ. ಆಗ ಹುಡುಗ ಹೌದು ಸ್ವಾಮಿ ನಾನೇ ಅಂತೇಳಿ ಒಪ್ಕೋತಾನೆ. ಆಗ ಮಠದ ಅವರು ಆಯಿತು, ಈಗ ಹೋಗಿ ಸ್ನಾನ ಮಾಡಿ ಶುದ್ಧವಾಗಿರ್ತಕ್ಕಂತಹ ಒಗೆದಿರ್ತಕ್ಕಂತಹ ಪಂಚೆ ಶಲ್ಯವನ್ನು ಹಾಕ್ಕೊಂಡು ವಿಭೂತಿಯನ್ನು ಭಸ್ಮವನ್ನು ಧರಿಸ್ಕೊಂಡು ಬಂದು ಗುರುಗಳನ್ನು ನೀನು ಕಾಣಬೇಕು, ಗುರುಗಳು ನಿನ್ನನ್ನು ನೋಡಬೇಕಂತೆ, ಇದು ಗುರುಗಳ ಅಪ್ಪಣೆ ಅಂತೇಳಿ ಗುರುಗಳ ಅಪ್ಪಣೆಯನ್ನು ಆ ಹುಡುಗನಿಗೆ ತಿಳಿಸ್ತಾರೆ. ಆ ಹುಡುಗ ಆಯಿತು ಅಂತೇಳಿ ತಲೆಯನ್ನು ಆಡಿಸಿ ಹೊರಡ್ತಾನೆ. ಮಧ್ಯಾಹ್ನದ ಹೊತ್ತಿಗೆ ಮಹಾಮಂಗಳಾರತಿಯ ಸಮಯಕ್ಕೆ ಸರಿಯಾಗಿ ಆ ಹುಡುಗ ಬರ್ತಾನೆ. ಆ ಹುಡುಗ ಬಂದಾಗ ಆ ಹುಡುಗನನ್ನು ಗುರುಗಳಿಗೆ ಪರಿಚಯವನ್ನು ಮಾಡಿಕೊಳ್ಳಲಾಗ್ತದೆ. ಗುರುಗಳು ಮಂದಹಾಸದಿಂದ ಆ ಹುಡುಗನನ್ನು ಹತ್ರಕ್ಕೆ ಬರಮಾಡಿಕೊಂಡು ಕೇಳ್ತಾರೆ, ನಿನ್ನ ಹೆಸರೇನಪ್ಪ ಅಂತ. ಆಗ ಆ ಹುಡುಗ ಹೇಳ್ತಾನೆ, ನನ್ನ ಹೆಸರು ಪುರಂದರ ಕೇಶವ ಅಂತ.
ನನಗೆ ತಾಯಿ ಇಲ್ಲ, ನನ್ನ ತಂದೆ ನನ್ನ ತಾಯಿ ಸತ್ತ ಮೇಲೆ ನನ್ನನ್ನು ಈ ಊರಿಗೆ ಕರ್ಕೊಂಡು ಬಂದರು. ಈ ಊರಲ್ಲಿ ನಾನು ನನ್ನ ತಂದೆ ಜೊತೆಗೆ ನಮ್ಮ ದನಗಳು ಜೊತೆಗೆ ಊರವರ ದನವನ್ನು ಕೂಡ ಕಾಯ್ತಕ್ಕಂಥ ಕೆಲಸವನ್ನು ಸುಮಾರು 4 ವರ್ಷದಿಂದಲೂ ಕೂಡ ನಾನು ಮಾಡ್ತಾ ಇದ್ದೇನೆ. 4 ವರ್ಷದ ಹಿಂದೆ ನನ್ನ ತಂದೆ ಇದ್ದಂತಹ ನನ್ನ ತಂದೆಯೂ ಕೂಡ ದೇಹವನ್ನು ಬಿಟ್ಟರು. ಈಗ ನಾನೊಬ್ಬನೇ ಅಂತೇಳಿ ವಿನೀತ ಭಾವದಿಂದ ಎರಡೂ ಕೈಯನ್ನು ಮುಗಿದು ತಲೆಯನ್ನು ಗುರುಗಳ ಮುಂದೆ ತಗ್ಗಿಸಿ ವಿನೀತ ಭಾವದಿಂದ ಆ ಹುಡುಗ ನಿಂತ್ಕೋತಾನೆ. ಆಗ ಗುರುಗಳು ಕೇಳ್ತಾರೆ, ಅಲ್ಲಪ್ಪ, ಊರಿನವರು ಯಾರಿಗೂ ಕೂಡ ಎಷ್ಟು ಹುಡುಕಿದ್ರೂ ಕೂಡ ಸಿಗದೇ ಇರತಕ್ಕಂಥ ಬಿಲ್ವಪತ್ರೆ ನಿನಗೆ ಮಾತ್ರ ಏಕೆ ಸಿಕ್ತಪ್ಪ ಅಂತ. ಆಗ ಆ ಹುಡುಗ ಹೇಳ್ತಾನೆ, ಗುರುಗಳೇ, ನಮ್ಮ ತಂದೆ ನನಗೆ ಕಾಡಿನ ಒಂದೊಂದು ಸ್ಥಳವನ್ನು ಕೂಡ ಪರಿಚಯ ಮಾಡಿಕೊಟ್ಟಿದ್ರು. ಒಂದು ದಿನ ನೋಡು ಪುರಂದರ, ಈ ಮರದಲ್ಲಿ ಬಿಟ್ಟಿರ್ತಕ್ಕಂತಹ ಈ ಏನು 3 ಎಲೆಗಳಿದಾವಲ್ಲ, ಈ ಎಲೆಗಳು ಶಿವನಿಗೆ ಪ್ರಿಯವಾಗಿರ್ತಕ್ಕಂಥ ಬಿಲ್ವಪತ್ರೆ, ಇದನ್ನು ಶಿವನಿಗೆ ಹಾಕಿದಾಗ ಶಿವ ತೃಪ್ತಿ ಆಗ್ತಾನಪ್ಪ ಅಂಥೇಳಿ ನಮ್ಮ ತಂದೆ ಹೇಳಿದರು. ಆ ತಂದೆ ಹೇಳಿರುವಂತಹ ಮಾತು ನನಗೆ ನೆನಪಿತ್ತು. ಆ ಸಮಯದಲ್ಲಿ ಮಠದವರು ಮತ್ತು ಜಮೀನ್ದಾರರು ಬಿಲ್ವಪತ್ರೆಗಾಗಿ, ಪೂಜೆಗಾಗಿ ಬಿಲ್ವಪತ್ರೆ ಬೇಕು ಅಂತೇಳಿ ಬಿಲ್ವಪತ್ರೆಗೆ ಹುಡುಕ್ತಾ ಇರುವಂತಹ ವಿಚಾರ ನನಗೆ ಗೊತ್ತಾಯಿತು. ಬಿಲ್ವಪತ್ರೆ ಇರತಕ್ಕಂಥ ಜಾಗ ನನಗೆ ಗೊತ್ತಿರೋದ್ರಿಂದ ನಾನೇ ಬಿಲ್ವಪತ್ರೆಯನ್ನು ಕಿತ್ತು ತಗೊಂಡು ಬರ್ತಾ ಇದ್ದೆ. ನಾನು ತುಂಬ ಬಡವನಾಗಿರೋದ್ರಿಂದ ನನ್ನಿಂದ ಸ್ವಾಮಿಗಳು ಬಿಲ್ವಪತ್ರೆಯನ್ನು ಸ್ವೀಕಾರ ಮಾಡಲ್ವೇನೋ ಅನ್ನುವಂತಹ ಕಳವಳದಿಂದ, ಭಯದಿಂದ ನಾನು ಹೊರಗಡೆಯೇ ಅಲ್ಲೇ ಇಟ್ಟು ಯಾರಿಗೂ ಕಾಣದೇ ಇರೋ ರೀತಿಯಲ್ಲಿ ನಾನು ಹೊರಟೋಗ್ತಾ ಇದ್ದೆ ಗುರುಗಳೇ ಅಂತೇಳಿ ಆ ಹುಡುಗ ಗುರುಗಳಲ್ಲಿ ಹೇಳ್ತಾನೆ. ಆಗ ಗುರುಗಳು ಎಲ್ಲವನ್ನ, ಆ ಹುಡುಗ ಹೇಳಿರ್ತಕ್ಕಂಥ ಎಲ್ಲವನ್ನ ಕೇಳಿ, ಆಯ್ತಪ್ಪ, ದಿನವೂ ಕೂಡ ಹೀಗೆ ಬಂದು ಪ್ರಸಾದವನ್ನು ಮಾಡ್ಕೊಂಡು ಹೋಗು ಅಂತೇಳಿ ಆ ಹುಡುಗನಿಗೆ ಆಶೀರ್ವಾದವನ್ನು ಮಾಡಿ ಆ ಹುಡುಗನ್ನ ಕಳಿಸ್ಕೊಡ್ತಾರೆ. ಹೀಗೆ 21ನೇ ದಿನವೂ ಕೂಡ ಕಳೀತದೆ. 21ನೇ ದಿನ, ಕೊನೆಯ ದಿನ, ಎಲ್ಲರಿಗೂ ಕೂಡ ಗುರುಗಳು ಆಶೀರ್ವಾದವನ್ನು ಮಾಡಿ ಫಲಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಕೊನೆಗೆ ಹೊರಡುವಂತಹ ಸಂದರ್ಭದಲ್ಲಿ ಆ ಬಾಲಕ ಪುರಂದರ ಕೇಶವಲನನ್ನು ಕರೀತಾರೆ. ಹತ್ರಕ್ಕೆ ಬಂದು, ಹತ್ರಕ್ಕೆ ಬಪ್ಪ ಅಂತೇಳಿ ಕಣ್ಣಲ್ಲೇ ಸನ್ನೆಯನ್ನು ಮಾಡಿ ಕರೀತಾರೆ. ಹತ್ರಕ್ಕೆ ಬಂದಂತಹ ಆ ಪುರಂದರನಿಗೆ ಆ ಗುರುಗಳು ಕೇಳ್ತಾರೆ, ನನ್ನಿಂದ ಏನಾದರೂ ಬೇಕಪ್ಪ ನಿನಗೆ, ಏನಾದರೂ ಬೇಕಿದ್ರೆ ಸಂಕೋಚ ಇಲ್ಲದೆ ಕೇಳು ಅಂತೇಳಿ ಕೇಳ್ತಾರೆ. ಆಗ ಆ ಹುಡುಗ, ಗುರುಗಳೇ, ಯಾರ ಬಳಿಯಲ್ಲೂ ಕೂಡ ಏನನ್ನೂ ಬೇಡಬಾರ್ದು ಅಂತೇಳಿ ನನ್ನ ತಂದೆ ನನಗೆ ಹೇಳಿದ್ದಾರೆ. ಆದರೆ ನಿಮ್ಮಂತಹ ಮಹಾತ್ಮರು ಸಿಕ್ಕರೆ ಮಾತ್ರ ಒಂದೇ ಒಂದು ಕೇಳಬೇಕು ಅಂತೇಳಿದ್ದಾರೆ. ಅದೇನು ಅಂತೇಳಿದರೆ, ಮೋಕ್ಷ ಸಿಗಬೇಕು, ಮೋಕ್ಷವನ್ನು ಮಾತ್ರ ಬೇಡಬೇಕು ಅನ್ನುವಂಥ ವರವನ್ನು ಮಾತ್ರ ಕೇಳಬೇಕು ಅಂತ ನನ್ನ ತಂದೆ ಹೇಳಿದ್ದಾರೆ ಅಂತ ಆ ಹುಡುಗ ಕೇಳ್ತಾನೆ. ಆಗ ಗುರುಗಳು 2 ನಿಮಿಷ ಸುಮ್ಮನಿದ್ದು, ಆಯ್ತಪ್ಪ ಹಾಗೇ ಆಗಲಿ ಅಂತೇಳಿ ಆಶೀರ್ವಾದವನ್ನು ಮಾಡಿ ಆ ಹುಡುಗನಿಗೆ ಫಲಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಹತ್ರದಲ್ಲೇ ಇರತಕ್ಕಂತಹ ಜಮೀನ್ದಾರನನ್ನು ಹತ್ರಕ್ಕೆ ಕರೆದು, ನಿರಂತರವಾಗಿ ಈ ಹುಡುಗನ ಸಂಪರ್ಕದಲ್ಲಿರಬೇಕು, ಏನಾದರೂ ವಿಚಾರಗಳಿದ್ದರೆ ತಕ್ಷಣ ಕಾಂಚೀಪುರದ ಮಠಕ್ಕೆ ಟೆಲಿಗ್ರಾಮ್ ಕಳಿಸ್ಬೇಕು ಅಂತೇಳಿ ಆದೇಶವನ್ನು ಕೊಟ್ಟು ಆ ಗ್ರಾಮವನ್ನು ಬಿಟ್ಟು ಮುಂದೆ ಪಾದಯಾತ್ರೆಯನ್ನು ಮಾಡ್ತಾರೆ. ಹೀಗೆ ವರ್ಷಗಳು ಕಳೀತದೆ, ವರ್ಷಗಳು ಕಳೀತದೆ, ವರ್ಷಗಳು ಉರುಳ್ತವೆ. ವರ್ಷಗಳು ಉಳಿದ ಮೇಲೆ ಒಂದು ದಿನ ಮಧ್ಯಾಹ್ನ ಸುಮಾರು 1 ಗಂಟೆಯ ಸಮಯ ಆಗಿರಬೇಕು. ಆಗ ಪರಮಾಚಾರ್ಯರು ಕಾಮಾಕ್ಷಿ ಮಂದಿರದ ದೇವಸ್ಥಾನದ ಮುಂದೆ ಇರತಕ್ಕಂತಹ ಕೊಳದ ಬಳಿ ದಡದಡನೆ ಬಂದು ಆ ಕೊಳದಲ್ಲಿ ಮುಳುಗಾಕಿ ಆ ಮೆಟ್ಟಿಲಿನ ಮೇಲೆ ಕುಳಿತು ಜಪದಲ್ಲಿ ತೊಡಗ್ತಾರೆ. ಮಠದಲ್ಲಿರ್ತಕ್ಕಂಥವ್ರಿಗೆಲ್ಲ ಬಹಳ ಆಶ್ಚರ್ಯ, ಇದೇಕೆ ಗುರುಗಳು ಈ ರೀತಿ ಮಧ್ಯಾಹ್ನ ದಡದಡನೆ ಬಂದು ಕೊಳದಲ್ಲಿ ಮುಳುಗ್ತಾರೆ ಮತ್ತು ಜಪ ಮಾಡ್ತಾ ಇದ್ದಾರಲ್ಲ ಅಂತೇಳಿ ಸುಮ್ಮನೆ ನೋಡ್ತಾರೆ. ಯಾರಿಗೂ ಕೂಡ ಗುರುಗಳು ಏನು ಮಾಡ್ತಾ ಇದ್ದಾರೆ, ಆ ಗುರುಗಳ ನಡೆ ಏನು ಅಂತ ಕೇಳಲಿಕ್ಕೆ ಯಾರಿಗೂ ಕೂಡ ಧೈರ್ಯ ಇಲ್ಲ. ಎಲ್ಲರೂ ಕೂಡ ಕುತೂಹಲದಿಂದ ನೋಡ್ತಾರೆ. ಗಂಟೆಗೊಂದೊಂದು ಸಲದಂತೆ 6 ಬಾರಿ ಆ ಕೊಳದಲ್ಲಿ ಗುರುಗಳು ಮುಳುಗ್ತಾರೆ. ಮುಳುಗಿದ ನಂತರ ಆ ದಡದಲ್ಲಿ ಕೂತ್ಕೊಂಡು ಜಪವನ್ನು ಮಾಡ್ತಾರೆ. ಅಷ್ಟರಲ್ಲಿ ಟೆಲಿಗ್ರಾಮ್ ಬರ್ತದೆ ಮಠಕ್ಕೆ. ಟೆಲಿಗ್ರಾಮು ಒಬ್ಬ ಶಿಷ್ಯ ಗುರುಗಳ ಕೈಯಲ್ಲಿ ಕೊಡ್ತಾರೆ. ಟೆಲಿಗ್ರಾಮ್ ಓದಿರ್ತಕ್ಕಂತಹ ಗುರುಗಳು ಎಲ್ಲರನ್ನ ಗಂಭೀರವಾಗಿ ನೋಡಿ ಹೇಳ್ತಾರೆ, ಪುರಂದರ ಕೇಶವಲು ಯಾವುದೋ ವಿಷಮ ಜ್ವರದಿಂದ ದೇಹವನ್ನು ಬಿಟ್ಟಿದ್ದಾನೆ, ಜಮೀನ್ದಾರರು ಟೆಲಿಗ್ರಾಮನ್ನು ಕಳಿಸಿದ್ದಾನೆ. ಆ ಹುಡುಗನಿಗೆ ಇನ್ನೂ 6 ಜನ್ಮಗಳಿತ್ತು, 6 ಜನ್ಮಗಳಾದ ಮೇಲೆ ಮೋಕ್ಷ ಇತ್ತು. ಅದಕ್ಕಾಗಿ ನಾನು 6 ಬಾರಿ ಸ್ನಾನವನ್ನು ಮಾಡಿ ನದಿಯಲ್ಲಿ ಮುಳುಗಿ ನಾನು ಜಪವನ್ನು ಮಾಡಿದೆ, ಅದಕ್ಕಾಗಿ ದೇವರಿಗೆ ಪ್ರಾರ್ಥನೆಯನ್ನು ನಾನು ಸಲ್ಲಿಸ್ತೆ ಅನ್ನುವಂಥ ಮಾತನ್ನು ಪರಮಾಚಾರ್ಯರು ಹೇಳ್ತಾರೆ. ಇದು ಕಥೆಯಲ್ಲ ನಾನು ಹೇಳ್ತಾ ಇರುವಂಥದ್ದು, ಇದು ಸತ್ಯವಾಗಿ ನಡೆದಿರುವಂತಹ ಘಟನೆ. ನಾವು ಗುರುಗಳನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಗುರುವಿನ ಮೇಲೆ ಭಕ್ತಿಯನ್ನು ಇಟ್ಟರೆ ನಿಶ್ಚಿತವಾಗಿ ಅವನು ನಮ್ಮ ಕೈ ಹಿಡಿದು ನಡೆಸ್ತಾನೆ ಅನ್ನುವುದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಇಂತಹ ಸಾವಿರಾರು ಉದಾಹರಣೆಗಳಿವೆ, ಸಾವಿರಾರು ಉದಾಹರಣೆಗಳಿವೆ, ಕೊಡಬಹುದು. ಮುಂದಿನ ದಿನಗಳಲ್ಲಿ ಪರಮಾಚಾರ್ಯರದಾಗಲಿ ಇನ್ನು ಅನೇಕ ಸಾಧಕರು, ಎಲೆಮರೆ ಕಾಯಿಯಂತೆ ಇದ್ದಂತಹ ಈಗಲೂ ಇರ್ತಕ್ಕಂತಹ ಅನೇಕ ಸಾಧಕರ ಬಗ್ಗೆ ನಾನು ವಿಡಿಯೋಗಳನ್ನು ಕೊಡ್ತೇನೆ. ಹೆಚ್ಚು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಗುರುವಾಣಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮಗೆ ಗೊತ್ತಿರತಕ್ಕಂಥ ಆಧ್ಯಾತ್ಮ ಬಂಧುಗಳಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿರಿ. ನಮ್ಮಲ್ಲಿ ಧರ್ಮದಿಂದ ವಿಮುಖ ಆಗ್ತಾ ಇರುವಂತಹ ಇವತ್ತಿನ ಸಂದರ್ಭದಲ್ಲಿ ನಮ್ಮ ಧರ್ಮದಲ್ಲಿ ಇದ್ದಂತಹ ಈಗಲೂ ಇರ್ತಕ್ಕಂತಹ ಅನೇಕ ಸಾಧು ಸತ್ಪುರುಷರನ್ನು ಈ ಎಲ್ಲರಿಗೂ ಕೂಡ ಪರಿಚಯ ಮಾಡ್ತಕ್ಕಂಥ ಸಣ್ಣ ಪ್ರಯತ್ನ ನಂದು. ಹಾಗಾಗಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಮಾಡಿಸಿ. ಗುರುಗಳು ಎಲ್ಲರಿಗೂ ಕೂಡ ಅಖಂಡ ಭಕ್ತಿಯನ್ನು ಕೊಡಲಿ, ಸನ್ಮಾರ್ಗದಲ್ಲಿ ನಡೆಸುವಂತಹ ಆ ಸುಜ್ಞಾನವನ್ನು ಎಲ್ರಿಗೂ ಕೊಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.